ಜೀವನದಲ್ಲಿ ಶಾಂತಿ, ಪ್ರೀತಿ ಮತ್ತು ನೆಮ್ಮದಿ ಹುಡುಕುತ್ತಿರುವಿರಿ. ಆದರೆ ನಿಜವಾದ ಶಾಂತಿ ಹೊರಗಿನ ಲೋಕದಲ್ಲಿ ಸಿಗುವುದಿಲ್ಲ, ಅದು ನಮ್ಮೊಳಗೆ ಇದೆ. ಇಂದು ಶ್ರೀಕೃಷ್ಣನ ಉಪದೇಶಗಳ ಮೂಲಕ ಆ ಶಾಂತಿಯನ್ನು ಹುಡುಕೋಣ. 1. ಕರ್ಮದ ಬೋಧನೆ. ಶ್ರೀಕೃಷ್ಣನು ಗೀತೆಯಲ್ಲಿ ಹೇಳುತ್ತಾನೆ, ಕರ್ಮಣ್ಯೇವಾಧಿಕಾರಸ್ತೆ ಮಾಫಲೇಶು ಕದಾಚನ. ಅರ್ಥ, ನಿನಗೆ ಕೆಲಸ ಮಾಡುವ ಹಕ್ಕು ಇದೆ, ಆದರೆ ಫಲದ ಮೇಲೆ ಹಕ್ಕಿಲ್ಲ. ನೀನು ಫಲದ ಆಸೆಯಿಂದ ಕೆಲಸ ಮಾಡಿದರೆ ದುಃಖ ಹುಟ್ಟುತ್ತದೆ. ಆದರೆ ಕರ್ತವ್ಯವೆಂದು ಮಾಡಿದರೆ ಮನಸ್ಸು ಶಾಂತವಾಗುತ್ತದೆ. ನಿನ್ನ ಪ್ರತಿ ಕೆಲಸವನ್ನು ದೇವರಿಗೆ ಸಮರ್ಪಿಸು. ಅದಾಗ ನಿನ್ನ ಕೆಲಸವು ಪೂಜೆ ಆಗುತ್ತದೆ. ಕೃಷ್ಣನು ಹೇಳುತ್ತಾನೆ, ಯಾವನು ಫಲಾಸಕ್ತಿ ಬಿಡುತ್ತಾನೋ ಅವನ ಹೃದಯ ಶುದ್ಧವಾಗುತ್ತದೆ. ಹೀಗಾಗಿ ದುಡಿಮೆ ನಿನ್ನ ಧರ್ಮವಾಗಲಿ, ಪ್ರಾಮಾಣಿಕತೆ ನಿನ್ನ ಶಕ್ತಿಯಾಗಲಿ. ಚೆರ್ರಿ ಹೂವು 2. ಮನಸ್ಸಿನ ಶಾಂತಿ. ಈ ಲೋಕದಲ್ಲಿ ನಿನ್ನ ಶತ್ರು ಯಾರೂ ಅಲ್ಲ, ನಿನ್ನ ಮನಸ್ಸೇ ನಿನ್ನ ಶತ್ರು, ನಿನ್ನ ಮಿತ್ರವೂ ಹೌದು. ಮನಸ್ಸನ್ನು ಗೆದ್ದವನು ವಿಶ್ವವನ್ನೇ ಗೆದ್ದವನಂತೆ. ಆದರೆ ಮನಸ್ಸಿಗೆ ಬಿದ್ದು ಬದುಕುವವನು ಬಂಧನದಲ್ಲೇ ಸಿಲುಕುತ್ತಾನೆ. ಪ್ರತಿ ಬೆಳಗ್ಗೆ ಕಣ್ಣು ತೆರೆಯುವಾಗ ಕೆಲ ಕ್ಷಣ ಮೌನವಾಗಿರು. ನಿನ್ನ ಉಸಿರನ್ನು ಗಮನಿಸು. ಕೋಪ ಬಂದಾಗ ಮಾತನಾಡುವ ಮುನ್ನ ಆಳವಾಗಿ ಉಸಿರೆಳೆ. ಆ ಕ್ಷಣದಲ್ಲೇ ಕೃಷ್ಣನ ನಾಮ ಉಚ್ಚರಿಸು. ಗೋವಿಂದ, ಗೋವಿಂದ. ನಿನ್ನ ಮನಸ್ಸು ಶಾಂತವಾಗುತ್ತದೆ. ಕೃಷ್ಣನು ಹೇಳುತ್ತಾನೆ, ಯಾವನು ಮನಸ್ಸನ್ನು ನಿಯಂತ್ರಿಸುತ್ತಾನೋ ಅವನೇ ನಿಜವಾದ ಯೋಗಿ. 3. ಕ್ಷಮೆಯ ಪಾಠ. ಜೀವನದಲ್ಲಿ ನಿನ್ನನ್ನು ಯಾರಾದರೂ ನೋಯಿಸಬಹುದು, ಕೀಳಾಗಿ ಮಾತನಾಡಬಹುದು, ಮೋಸ ಮಾಡಬಹುದು. ಆದರೂ ನೀನು ಅವರನ್ನು ಕ್ಷಮಿಸು. ಏಕೆಂದರೆ ಕ್ಷಮೆ ಎನ್ನುವುದು ದೇವರ ಶಕ್ತಿ. ಕ್ಷಮೆ ಮಾಡಬಲ್ಲವನೇ ಶ್ರೇಷ್ಠ. ಯಾಕೆಂದರೆ ಕೋಪದ ಕ್ಷಣದಲ್ಲಿ ಮೌನವಾಗಿರುವವನು ನೂರಾರು ಶತ್ರುಗಳ ಮೇಲೆ ಗೆಲುವು ಸಾಧಿಸಿದವನಿಗಿಂತ ಶಕ್ತಿವಂತನು. ಕ್ಷಮೆ ನಿನ್ನ ಆತ್ಮವನ್ನು ಶುದ್ಧಗೊಳಿಸುತ್ತದೆ. ಹಳೆಯ ನೋವುಗಳು ಕರಗುತ್ತವೆ, ಹೊಸ ಶಾಂತಿ ಹರಿಯುತ್ತದೆ. ಹೀಗಾಗಿ ನಿನ್ನ ಹೃದಯದಲ್ಲಿ ದ್ವೇಷಕ್ಕೆ ಸ್ಥಳ ಕೊಡಬೇಡ. ಅಲ್ಲಿ ಪ್ರೀತಿಯನ್ನು, ದಯೆಯನ್ನು ಇರಿಸು. 4. ನಂಬಿಕೆಯ ಬಲ. ನಂಬಿಕೆಯಿಲ್ಲದ ಜೀವನ ಎಂದರೆ ದಿಕ್ಕಿಲ್ಲದ ಹಡಗು. ನಂಬಿಕೆ ಇದ್ದರೆ ಅಲೆಗಳು ಎಷ್ಟು ಬಲವಾದರೂ ದಿಕ್ಕು ತಪ್ಪುವುದಿಲ್ಲ. ಕೃಷ್ಣನು ಹೇಳುತ್ತಾನೆ, ಯಾವನು ನನ್ನಲ್ಲಿ ನಂಬಿಕೆ ಇಟ್ಟುಕೊಂಡಿದ್ದಾನೋ ಅವನನ್ನು ನಾನು ಎಂದಿಗೂ ಬಿಟ್ಟು ಹೋಗುವುದಿಲ್ಲ. ಹೀಗಾಗಿ ಕಷ್ಟ ಬಂದಾಗ ಬೇಸರಿಸಬೇಡ. ನಿನ್ನ ಪ್ರಾರ್ಥನೆಗೆ ಉತ್ತರ ತಡವಾದರೂ ಖಂಡಿತ ಬರುತ್ತದೆ. ದೇವರ ಯೋಜನೆಗೆ ಸಮಯ ಬೇಕು, ಆದರೆ ಅದು ಸದಾ ಸರಿ ಸಮಯದಲ್ಲೇ ಬರುತ್ತದೆ. ನಂಬಿಕೆಯನ್ನು ಬಲಪಡಿಸು, ಅದೇ ನಿನ್ನ ಆಧ್ಯಾತ್ಮಿಕ ಶಕ್ತಿ. 5. ಭಕ್ತಿಯ ಅರ್ಥ. ಭಕ್ತಿ ಎಂದರೆ ದೇವರನ್ನು ಕೇವಲ ದೇವಾಲಯದಲ್ಲಿ ಹುಡುಕುವುದು ಅಲ್ಲ. ಭಕ್ತಿ ಎಂದರೆ ದೇವರನ್ನು ನಿನ್ನೊಳಗೆ ಕಂಡುಕೊಳ್ಳುವುದು. ನಿನ್ನ ಮಾತುಗಳಲ್ಲಿ ಮೃದುತೆ ಇರಲಿ, ನಿನ್ನ ಕೆಲಸದಲ್ಲಿ ನಿಷ್ಠೆ ಇರಲಿ. ಅದೇ ಭಕ್ತಿ. ಯಾವನು ಪ್ರೀತಿಯಿಂದ, ಸತ್ಯದಿಂದ ಬದುಕುತ್ತಾನೋ ಅವನೊಳಗೆ ಕೃಷ್ಣ ವಾಸಿಸುತ್ತಾನೆ. ಶ್ರೀಕೃಷ್ಣನು ಹೇಳುತ್ತಾನೆ, ಯಾವನು ಎಲ್ಲೆಡೆ ನನ್ನನ್ನು ನೋಡುತ್ತಾನೋ ಮತ್ತು ಎಲ್ಲದಲ್ಲಿಯೂ ನನ್ನನ್ನೇ ಕಂಡುಕೊಳ್ಳುತ್ತಾನೋ ಅವನ ಹತ್ತಿರ ನಾನು ಸದಾ ಇರುತ್ತೇನೆ. 6. ಲಕ್ಷ್ಮಿಯ ಅನುಗ್ರಹ. ಲಕ್ಷ್ಮೀ ದೇವಿಯು ಯಾವ ಮನೆಗೆ ಬರುತ್ತಾಳೆ ಗೊತ್ತೇ? ಯಾವ ಮನೆಯಲ್ಲೂ ಶಾಂತಿ, ಸ್ವಚ್ಛತೆ ಮತ್ತು ಪ್ರೀತಿ ಇರುತ್ತವೋ ಅಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸುತ್ತಾಳೆ.
ಕೋಪ, ಜಗಳ, ಸುಳ್ಳು ಇವು ಲಕ್ಷ್ಮಿಯನ್ನು ದೂರ ಮಾಡುತ್ತವೆ. ಆದರೆ ದೇವರ ನಾಮ, ಭಕ್ತಿ ಮತ್ತು ಪ್ರೀತಿ ಇವು ಆಕೆಯನ್ನು ಆಕರ್ಷಿಸುತ್ತವೆ. ಬೆಳಿಗ್ಗೆ ಮನೆಯನ್ನು ಶುದ್ಧಗೊಳಿಸು, ಕೃಪೆಗಾಗಿ ಪ್ರಾರ್ಥಿಸು ಮತ್ತು ಹೃದಯದಿಂದ ಧನ್ಯವಾದ ಹೇಳು. ಲಕ್ಷ್ಮಿ ನಿನ್ನ ಮನೆಗೆ ಬರುವುದೇ ಖಚಿತ. 7. ದುಃಖದ ಅರ್ಥ. ಭಕ್ತನೇ, ಕೃಷ್ಣನು ಹೇಳುತ್ತಾನೆ, ದುಃಖವೆಂದರೆ ಶಿಕ್ಷೆ ಅಲ್ಲ, ಪಾಠ. ದುಃಖ ನಿನ್ನೊಳಗಿನ ಬಲವನ್ನು ಹೊರತೆಗೆದಿಡುತ್ತದೆ. ಚಿನ್ನ ಬೆಂಕಿಯಲ್ಲಿ ಕರಗದಿದ್ದರೆ ಶುದ್ಧವಾಗುವುದಿಲ್ಲ. ಹಾಗೆಯೇ ಮನುಷ್ಯನು ಕಷ್ಟಗಳಲ್ಲಿ ತಾಪಿತನಾದಾಗ ಮಾತ್ರ ಶ್ರೇಷ್ಠನಾಗುತ್ತಾನೆ. ದುಃಖ ಬಂದಾಗ ಬೇಸರಿಸಬೇಡ, ಅದು ನಿನ್ನ ಆತ್ಮದ ಬೆಳವಣಿಗೆಯ ಸೂಚನೆ. ಹೀಗಾಗಿ ಕಷ್ಟದಲ್ಲೂ ನಗುವ ಕಲಿಯು, ಅದು ನಿನ್ನ ನಂಬಿಕೆಯ ಗುರುತು. 8. ಪ್ರೀತಿ ಮತ್ತು ಸಂಬಂಧಗಳು. ಯಾರು ನಿನ್ನ ಜೀವನಕ್ಕೆ ಬಂದರೂ ಅವರು ನಿನ್ನ ಪಾಠವಾಗುತ್ತಾರೆ. ಯಾರಾದರೂ ನಿನ್ನ ಹೃದಯ ಮುರಿದರೂ ಅದು ನಿನ್ನ ಸಹನೆಯ ಪರೀಕ್ಷೆ. ಯಾರಾದರೂ ನಿನ್ನನ್ನು ಪ್ರೀತಿಸಿದರೂ ಅದು ದೇವರ ಕೃಪೆ. ಹೀಗಾಗಿ ಸಂಬಂಧಗಳಲ್ಲಿ ಅಹಂಕಾರ ಬೇಡ, ಪ್ರೀತಿ ನೀಡಿ, ನಿರೀಕ್ಷೆ ಬೇಡ. ಅದೇ ನಿಜವಾದ ಭಕ್ತಿ. ಕೃಷ್ಣನು ಹೇಳುತ್ತಾನೆ, ಪ್ರೀತಿ ನೀಡು, ಫಲದ ಆಕಾಂಕ್ಷೆ ಬೇಡ. 9. ಅಹಂಕಾರವನ್ನು ಬಿಡು. ಅಹಂಕಾರ ಎಂದರೆ ನಾನು ಎಂಬ ಭಾವನೆ. ಆ ನಾನು ಕರಗಿದಾಗ ದೇವರು ಕಾಣಿಸುತ್ತಾನೆ. ಯಾವನು ಅಹಂಕಾರದಿಂದ ಮುಕ್ತನಾಗಿದ್ದಾನೋ ಅವನಿಗೆ ಯಾವುದೇ ಬಂಧನವಿಲ್ಲ. ಕೃಷ್ಣನು ಹೇಳುತ್ತಾನೆ, ಯಾವನು ನನ್ನ ಕಾರ್ಯವನ್ನು ನನ್ನ ಹೆಸರಿಲ್ಲದೆ ಮಾಡುತ್ತಾನೋ ನಾನು ಅವನೊಳಗೆ ವಾಸಿಸುತ್ತೇನೆ. ಹೀಗಾಗಿ ಯಾವ ಯಶಸ್ಸು ಬಂದರೂ ಹೇಳು, ಇದು ನಾನಲ್ಲ, ಇದು ಶ್ರೀಕೃಷ್ಣನ ಕೃಪೆ. ಅದಾಗ ನಿನ್ನ ಜೀವನ ಆಶೀರ್ವಾದದಿಂದ ತುಂಬುತ್ತದೆ. 10. ಅಂತಿಮ ಸಂದೇಶ್. ಪ್ರಿಯ ಭಕ್ತನೇ, ನಿನ್ನ ಹೃದಯದಲ್ಲಿ ಭಕ್ತಿ ಇರಲಿ, ನಿನ್ನ ಮಾತಿನಲ್ಲಿ ಸತ್ಯ ಇರಲಿ, ನಿನ್ನ ನಡೆ ಪ್ರಾಮಾಣಿಕವಾಗಿರಲಿ, ನಿನ್ನ ಮನೆಯಲ್ಲಿ ಶಾಂತಿ ಇರಲಿ. ಪ್ರತಿದಿನ ಬೆಳಗ್ಗೆ ಕಣ್ಣು ತೆರೆಯುವಾಗ ಹೇಳು, ಶ್ರೀ ಕೃಷ್ಣ ಶರಣಂ ಮಮ, ಅಂದರೆ ಶ್ರೀ ಕೃಷ್ಣನೇ, ನೀನೇ ನನ್ನ ಆಶ್ರಯ. ಅವನ ನಾಮದಲ್ಲಿ ಶಕ್ತಿ ಇದೆ, ಅವನ ನಂಬಿಕೆಯಲ್ಲಿ ನೆಮ್ಮದಿ ಇದೆ, ಅವನ ಸ್ಮರಣೆಯಲ್ಲಿ ಶಾಂತಿ ಇದೆ. ಜೀವನದ ಪ್ರತಿಕ್ಷಣದಲ್ಲಿ ಹೇಳು, ಗೋವಿಂದ ಗೋವಿಂದ ಅಂದಾಗ ದುಃಖ ಕಡಿಮೆಯಾಗುತ್ತದೆ, ಹೃದಯ ಬೆಳಕಿನಿಂದ ತುಂಬುತ್ತದೆ, ಮನೆಗೆ ಲಕ್ಷ್ಮಿಯ ಕೃಪೆ ಬರುತ್ತದೆ. ಇದು ಶ್ರೀ ಕೃಷ್ಣನ ಸಂದೇಶ್, ಶಾಂತಿ, ನಂಬಿಕೆ ಮತ್ತು ಪ್ರೀತಿಯ ಮಾರ್ಗ.